ನಳ ದಮಯಂತಿ. ಇಂದು ನಾವು ನಳ ದಮಯಂತಿಯ ಕಥೆಯ ಭಾಗ ಐದರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲಿಯೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕಥೆ ಭಾಗ ಐದು. ಆಗ ಇಂದ್ರ, ವರುಣ, ಅಗ್ನಿ, ಯಮ ಇವರು ತಮ್ಮ ನಿಜ ಸ್ವರೂಪದಲ್ಲಿ ಪ್ರತ್ಯಕ್ಷವಾಗಿ ನಳ ಮಹಾರಾಜನಿಗೆ ಆಶೀರ್ವಾದ ಪೂರ್ವಕವಾಗಿ ಎರಡೆರಡು ವರಗಳನ್ನು ದಯಪಾಲಿಸುತ್ತಾರೆ. ಇಂದ್ರನು ಎಂದೂ ಬಾಡದ ಕಮಲದ ಮಾಲೆಯನ್ನು, ಅಶ್ವವಿದ್ಯೆಯನ್ನು ತಿಳಿಸುವ ಅಶ್ವಮಂತ್ರವನ್ನು ಕೊಟ್ಟ. ವರುಣನು ನೀನು ಒಣಗಿದ ಮರವನ್ನು ಮುಟ್ಟಿದರೂ ಅದು ಹಚ್ಚ ಹಸುರಾಗಿರುತ್ತದೆ. ನೀರು ಬೇಕೆಂದು ನನ್ನನ್ನು ಪ್ರಾರ್ಥಿಸಿದರೆ ನೀರು ಪಡೆಯುತ್ತೀಯಾ ಎಂದು ಹೇಳಿದ. ನೀನು ಅಪೇಕ್ಷಿಸಿದಾಗ ಬೆಂಕಿಯನ್ನು ಪಡೆಯುವ ಶಕ್ತಿ ನಿನಗೆ ನೀಡುತ್ತೇನೆ. ಅಲ್ಲದೆ ಬೆಂಕಿ ನಿನ್ನನ್ನು ಎಂದಿಗೂ ದಹಿಸುವುದಿಲ್ಲ ಎಂದು ಅಗ್ನಿ ಹೇಳಿದ. ಯಮನು ನಿನ್ನ ರಾಜ್ಯದಲ್ಲಿ ಯಾವುದೇ ರೋಗ ರುಜಿನಗಳು ಬಾರದು ಹಾಗೂ ನಿನ್ನ ಪ್ರಜೆಗಳನ್ನು ನಾನು ಎಂದಿಗೂ ಪೀಡಿಸುವುದಿಲ್ಲ ಎಂದನು. ದಮಯಂತಿಗೆ ಯಾವಾಗಲೂ ನಿನ್ನ ಕರಗಳಲ್ಲಿ ಅಮೃತ ಒಸರುತ್ತಿರಲಿ ಎಂದು ಆಶೀರ್ವದಿಸಿದರು. ಆಮೇಲೆ ನಳಮಹಾರಾಜ ದಮಯಂತಿಯೊಡಗೂಡಿ ನಿಷಾದರ ನಗರಕ್ಕೆ ಹಿಂದಿರುಗಿದ. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.